ನಮಸ್ಕಾರ ವೀಕ್ಷಕರೇ, ಈಗ ನಿಮಗೆ ಎರೆಹುಳ ಗೊಬ್ಬರದ ವಿಚಾರ ಸ್ವಲ್ಪ ನಾನು ಹೇಳಬೇಕಂತ ಇರ್ತೇನೆ. ಹಾಗಾಗಿ ಹೇಳ್ತಾ ಇರ್ತೇನೆ. ಆದರೆ ಇದಾಗಿ ಸಪ್ರೇ ಪ್ರತ್ಯೇಕವಾಗಿ ಎರೆಹುಳ ಗೊಬ್ಬರ ಅಂದರೆ ಏನು, ಅದು ಯಾಕೆ ಏನು ಮಾಡ್ತದೆ ಅಂತ ಹೇಳುವಂಥದ್ದು. ಬಹಳಷ್ಟು ಜನ ಎರೆಹುಳ ಗೊಬ್ಬರವನ್ನು ಮಾಡ್ತಾರೆ. ಬಾ ಎರೆಹುಳ ಗೊಬ್ಬರ ಅಂತ ಹೇಳಿದರೆ ಮುಖ್ಯವಾಗಿ ಏನು ಅಂತ, ಅದು ಎರೆಹುಳದಲ್ಲಿ ನಮ್ಮ ಹಿಂದೂ ದೇಶದಲ್ಲಿ ಎರಡು ಸಾವಿರ ಪ್ರಭೇದಗಳು ಇದ್ದಾವೆ. ಅದರಲ್ಲಿ ಒಂಬತ್ತು ಮಾತ್ರ ಗೊಬ್ಬರ ಮಾಡುವಂಥವು. ಉಳಿದವಳು ಕೆಲವು ಬೇರು ಡ್ಯಾ ತಿಂದು ಡ್ಯಾಮೇಜ್ ಮಾಡ್ತವೆ, ಇನ್ನು ಕೆಲವು ಅಲೆಮಾರಿಗಳಾಗಿ ಆ ಕಡೆ ಈ ಕಡೆ ತಿರುಗಾಡಿಕೊಂಡು ತಿರ್ತವೆ. ಇದು ಏನು ಮಾಡ್ತವೆ ಅಂದರೆ ಮಣ್ಣಿನ ಒಳಗೆ ತಿರುಗಾಡೋದ್ರಿಂದ ಗಾಳಿ ಆಡುವಿಕೆಯನ್ನು ಜಾಸ್ತಿ ಮಾಡ್ತವೆ. ಅದಕ್ಕಾಗಿ ರೈತರ ನೇಗಿಲು ಎರೆಹುಳ, ಎರೆಹುಳ ರೈತರ ನೇಗಿಲು ಅಂತ ಹೇಳ್ತಾರೆ. ಇದು ಕರೆಕ್ಟ್, ಅಷ್ಟರ ಮಟ್ಟಿಗೆ ಕರೆಕ್ಟ್. ಅದು ಗೊಬ್ಬರ ಮಾಡುವಂಥದ್ದು ಅದೇ ಏಳೆಂಟು ವೆರೈಟಿಗಳು, ಇಂಡಿಯನ್ ವೆರೈಟಿಗಳು. ಇಂಡಿಯನ್ ವೆರೈಟಿ ಸ್ಪೆಷಾಲಿಟಿ ಏನು ಅಂತ ಹೇಳಿದರೆ ಅದು ಭೂಮಿಯಿಂದ ನಾಲ್ಕು ಅಡಿ ಕೆಳಗೆವರೆಗೂ ಕೂಡ ಮೇಲೆ ಕೆಳಗೆ ಹೋಗಿ ಬರ್ತವೆ. ಆದರೆ ಇಂಪೋರ್ಟೆಡ್ ವೆರೈಟೀಸ್ ಇದ್ದಾವಲ್ಲ, ಅದು American red earthworms, African night crawlers ಅಂತ ಹೇಳ್ತಾರೆ. ಅವುಗಳು ಬಾ ಮ್ಯಾಕ್ಸಿಮಮ್ ಆರರಿಂದ ಒಂಬತ್ತು ಇಂಚು ಕೆಳಗೆ ಹೋಗ್ತವೆ. ಅದನ್ನು ನಾವು ಪ್ಲಾಂಟೇಶನ್ ಕ್ರಾಪಿಗೆ ಅವುಗಳನ್ನೇ ಬರೀ ಉಪಯೋಗಿಸಿ ಮಾಡಿದರೆ ಭಾಳಷ್ಟು ಉಪಯೋಗ ಬರುವುದಿಲ್ಲ. ಬರುವುದಿಲ್ಲ ಅಂತ ಕಂಪ್ಲೀಟ್ ಇಲ್ಲ ಅಂತ ಹೇಳೋದಿಲ್ಲ, ಬರುವುದು ಕಡಿಮೆ ಆಗ್ತದೆ. ಯಾಕಂದರೆ ಬೇರುಗಳು, ಪ್ಲಾಂಟೇಶನ್ ಕ್ರಾಪ್ಸ್ಗಳ ಬೇರುಗಳು ಯಾವಾಗಲೂ ಅದು ಎರಡು ಅಡಿ, ಮೂರು ಅಡಿ, ನಾಲ್ಕು ಅಡಿ ಕೆಳಗೆ ಇರ್ತವೆ. ಆದ್ದರಿಂದ ಅಲ್ಲಿಗೆ ಅವ್ರಿಗೆ ಗೊಬ್ಬರ ಸಿಕ್ಕಬೇಕಾದ್ರೆ ಎರೆಹುಳ ಗೊಬ್ಬರ ಒಂದರಿಂದ ಆಗೋದಿಲ್ಲ. ಆದರೆ ಮೇಲ್ಮಣ್ಣನ್ನು ಇಂಪ್ರೂವ್ ಮಾಡಲಿಕ್ಕೆ, ಮೇಲ್ಮಣ್ಣನ್ನು ಫಲವತ್ತತೆ ಮಾಡಲಿಕ್ಕೆ ಎರೆಹುಳ ಗೊಬ್ಬರ ಬರುತ್ತೆ. ಆದರೆ ಎರೆಹುಳ ಗೊಬ್ಬರ ಏನು ಮಾಡುತ್ತೆ, ಯಾವ ರೀತಿ ರೋಗಗಳನ್ನು ಕಂಟ್ರೋಲ್ ಮಾಡುತ್ತಾ? ಇಲ್ಲ, ರೋಗಗಳನ್ನು ಕಂಟ್ರೋಲ್ ಮಾಡೋದಿಲ್ಲ. ರೋಗಗಳಿಗೆ ಎರೆಹುಳಕ್ಕೆ ನಾವು ಏನು ತಿನ್ನಿಸ್ತೀವ ಅದನ್ನು ಅದರಲ್ಲಿರುವಂಥ ಸಾರಜನಕವನ್ನು ಐದು ಪಟ್ಟು ಜಾಸ್ತಿ ಮಾಡ್ತದೆ, ಪೊಟ್ಯಾ ಫಾಸ್ಫರಸನ್ನು ಏಳು ಪಟ್ಟು ಜಾಸ್ತಿ ಮಾಡ್ತದೆ, ಪೊಟ್ಯಾಷನ್ನು ಹನ್ನೊಂದು ಪಟ್ಟು ಜಾಸ್ತಿ ಮಾಡ್ತದೆ, ಉಳಿದ ಸೂಕ್ಷ್ಮ ಮೈಕ್ರೋ ಆರ್ಗ ಮೈಕ್ರೋ ನ್ಯೂಟ್ರಿಯೆಂಟ್ಸನ್ನು ನಾಲ್ಕು ಪಟ್ಟು ಜಾಸ್ತಿ ಮಾಡ್ತದೆ. ಇಷ್ಟು ಎರೆಹುಳ ಮಾಡುವಂಥ ಕೆಲಸ. ಇದರ ವಿಚಾರದಲ್ಲಿ ಡಾಕ್ಟರ್ ಚೇರಿ ಯೂನಿವರ್ಸಿಟಿಯವರು ಒಂದು ಒಳ್ಳೆಯ ಆರ್ಟಿಕಲ್ ಬರೆದಿದೆ, ಒಂದು ಬುಕ್ ಚೆನ್ನ ಭಾಳ ಚೆನ್ನಾಗಿದೆ ಬರೆದಿದ್ದಾರೆ ಈ ವಿಚಾರದಲ್ಲಿ ಭಾಳ ಡಿಟೇಲ್ ಆಗಿ. ಆದ್ದರಿಂದ ನಾವು ಎರೆಹುಳ ಗೊಬ್ಬರದಲ್ಲಿ ತಿಳ್ಕೊಳ್ಬೇಕಾದ ವಿಚಾರ ಇಷ್ಟೇ. ನಾವು ಏನು ಎರೆಹುಳ ಗೊಬ್ಬರ ಎರೆಹುಳಕ್ಕೆ ಏನು ತಿನ್ನಿಸುತ್ತೇವಾ ಅದನ್ನು ಮೌಲ್ಯವರ್ಧನೆ ಮಾಡ್ತೇವೆ. ಅಂದರೆ ಸಾರಜನಕವನ್ನು ಐದು ಪರ್ಸೆಂಟು, ಫಾಸ್ಫರಸನ್ನು ಏಳು ಪರ್ಸೆಂಟು, ಪೊಟ್ಯಾಷನ್ನು ಹನ್ನೊಂದು ಪರ್ಸೆಂಟು, ಆಮೇಲೆ ಉಳಿದ ಪೋಷಕಾಂಶಗಳನ್ನು ನಾಲ್ಕು ಪರ್ಸೆಂಟು ಇದು ಮಾಡ್ತದೆ. ಹಾಗಾದರೆ ನಾವು ಎರೆಹುಳ ಗೊಬ್ಬರ ಮಾಡುವಾಗ ಏನೆಲ್ಲ ಎರೆಹುಳ ಗೊಬ್ಬರಕ್ಕೆ ತಿನ್ನಿಸ್ಬೇಕು? ಉದಾಹರಣೆಗೆ ಈಗ ಒಂದು ನಾವು ಒಂದು ಅನ್ನ ಮಾಡುವಾಗ ಆ ಇಂಟಾನ್ನಲ್ಲಿ ಅನ್ನ ಮಾಡಿದರೆ ಯಾವ ರೀತಿ ಇರ್ತದೆ, ಸೋನಾ ಮಸೂರಿನಲ್ಲಿ ಅನ್ನ ಮಾಡಿದ್ರೆ ಯಾವ ರೀತಿ ಇರ್ತದೆ, ಅಥವಾ ಅನ್ನ ಮಾಡಿದ್ದಕ್ಕೆ ಉಪ್ಪು ಖಾರ ಸರಿಯಾಗಿ ಹಾಕದಿದ್ದಾಗ ಏನಾಗುತ್ತೆ, ಇದೆಲ್ಲ ವಿಚಾರಗಳನ್ನು ಇದೇ ರೀತಿ ಆಗೋದು ಎರೆಹುಳ ಗೊಬ್ಬರದಲ್ಲಿ. ಅದಕ್ಕೆ ಏನನ್ನು ನಾವು ತಿನ್ನಿಸ್ತೇವ, ಎರೆಹುಳ ಗೊಬ್ಬರ ಏನು ತಿನ್ನುತ್ತಾ ಅದರ ಮೇಲೆ ಎರೆಹುಳ ಕ್ವಾಲಿಟಿ ಕ್ವಾಲಿಟಿ ಗೊತ್ತಾಗುತ್ತೆ. ಸೊ ಎರೆಹುಳ ಗೊಬ್ಬರವನ್ನು ಮಣ್ಣು ಹಾಕಿಬಿಟ್ಟು ಇದು ತರಕಾರಿ ಸಿಪ್ಪೆಗಳನ್ನು ಹಾಕಿಬಿಟ್ಟು ಇನ್ನು ಯಾವುದನ್ನು ಮಾಡಿಕೊಟ್ಟು ಮಾಡಿ ಮಾಡ್ತಾರೆ. ಅದರಲ್ಲಿ ಎಷ್ಟು ಪೋಷಕಾಂಶಗಳಿದ್ದಾವೆ, ಅದರಲ್ಲಿ ಎಷ್ಟು ಕೆಮಿಕಲ್ಸ್ ಇದ್ದಾವೆ, ಅವುಗಳು ಎಲ್ಲವನ್ನು ತಿನ್ನುತ್ತವೆ. ಎರೆಹುಳು ತಿಂತವೆ. ಎರೆಹುಳು ಏನು ಯಾವುದನ್ನು ಅದು ಬೇರೆ ಇದು ಬೇರೆ ಅಂತ ಮಾಡ್ಕೊಳ್ಳೋದಿಲ್ಲ, ಅದೆಲ್ಲವನ್ನು ತಿನ್ನುತ್ತವೆ. ಅದೇ ರೀತಿ ಅದನ್ನು ಇಷ್ಟಿಷ್ಟು ಜಾಸ್ತಿಯಾಗಿ ಮಾಡ್ಕೊಳ್ತೇವೆ. ಸೊ ನಾವು ಎರೆಹುಳ ಗೊಬ್ಬರ ಮಾಡುವಾಗ ಅದು ತಿನ್ನುವಂಥ ವಸ್ತುಗಳು ಸಂಪೂರ್ಣವಾಗಿ ರೋಗರಹಿತವಾಗಿರಬೇಕು. ಆಮೇಲೆ ಬೇಕಾದಷ್ಟು ಪೋಷಕಾಂಶಗಳು ಇರಬೇಕು. ಅದನ್ನು ಎರೆಹುಳಕ್ಕೆ ತಿನ್ನಿಸ್ಬೇಕು. ಆಗ ಮಾತ್ರ ಎರೆಹುಳ ಗೊಬ್ಬರ ಒಂದು ಉತ್ತಮವಾದ ಒಂದು ಗೊಬ್ಬರ ಆಗ್ತದೆ, ಅದೇ ಗೊಬ್ಬ ಗೊಬ್ಬರ ಆಗ್ತದೆ. ಆದ್ದರಿಂದ ನಾವು ಮೊದಲು ಏನು ಮಾಡಬೇಕಂದ್ರೆ ಆದಷ್ಟು ಕಮ್ಮಿ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಮಾಡಿ ಕರಗಿಸಿ, ಆ ಕರಗಿ ಆದ ಮೇಲೆ ಟ್ವೆಂಟಿ ಇಷ್ಟು ಇಪ್ಪತ್ತು ಒಂದು ಒಂದಕ್ಕೆ ಕಾರ್ಬನ್ ನೈಟ್ರೋಜನ್ ಬಂದಾಗ ಅದನ್ನು ಎರೆಹುಳಗೆ ತಿನ್ನಿಸಿದ್ರೆ ಅದು ಉತ್ತಮವಾದ ಎರೆಹುಳ ಗೊಬ್ಬರ ಆಗ್ತದೆ. ಅದು ಬಹಳ ಅದು ರೋಗಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದೇ ಅಲ್ಲದೆ ಬೇರೆ ಎಲ್ಲಾ ವಿಚಾರಗಳಲ್ಲಿ ಅದು ಬಹಳ ಉತ್ತಮವಾದ ಒಂದು ಗೊಬ್ಬರ. ಅದನ್ನು ನಾವು ಬೇಕಾದ್ರೆ ಎಷ್ಟು ಬೇಕಾದ್ರೆ ಎಷ್ಟು ಹಾಕೊಳ್ಬೋದು ನಮ್ಗೆ ಒಂದು. ಮತ್ತು ಎರೆಹುಳ ಗೊಬ್ಬರ ನಾವು ಹಾಕಬೇಕಾದ್ರೆ ಪ್ರತಿಯೊಂದು ಕಡೆಗಳಲ್ಲೂ ಏನ್ ಮಾಡ್ತೇವೆ ಅಂದ್ರೆ, ನಾವು ಒಂದು ಜಾಸ್ತಿ ಕ್ವಾಂಟಿಟಿ ಬೇಕಂತಿಲ್ಲ, ಒಂದು ಕೆ ಜಿ ಎರಡು ಕೆ ಜಿ ಅಥವಾ ಮ್ಯಾಕ್ಸಿಮಮ್ ಮೂರು ಕೆ ಜಿವರೆಗೆ ಹೋಗ್ಬೋದು ಬೇರೆ ಗೊಬ್ಬರಗಳು ಹಾಕದಿದ್ದಾಗ, ಅಥವಾ ಬೇರೆ ಕರಗದೆ ಇರುವಂತ ಗೊಬ್ಬರಗಳನ್ನು ಹಾಕಿದಾಗ ಆಗ ಒಂದು ಮೂರು ಕೆ ಜಿ ಗೊಬ್ಬರ ಎರೆಹುಳ ಗೊಬ್ಬರವನ್ನು ಹಾಕಿದ್ರೆ ಆ ಗೊಬ್ಬರವನ್ನು ಅದರಲ್ಲಿ ಅದು ಒಳ್ಳೆಯದ ಕರಗದೆ ಇರುವಂತ ಗೊಬ್ಬರದಲ್ಲಿ ಒಳ್ಳೆ ಪೋಷಕಾಂಶಗಳಿದ್ರೆ ಅದನ್ನು ಇಂಪ್ರೂವ್ ಮಾಡಿ ಕೊಡ್ತದೆ. ಬರೇ ಎರೆಹುಳ ಗೊಬ್ಬರದಿಂದ ಏನಾಗ್ತದೆ ಅಂತ ಹೇಳುವಂಥದ್ದು ಅದು ನಂಬಲಾರ್ಹ ಅದು ಅಥವಾ ಆಗ- ಆಗೋದಿಲ್ಲ. ಆದ್ರಿಂದ ಎರೆಹುಳ ಗೊಬ್ಬರ ಬೇಕು, ಭೂಮಿಯನ್ನು ಇಂಪ್ರೂವ್ ಮಾಡಬೇಕು, ಗಾಳಿ ಆಡುವಿಕೆ ಹೆಚ್ಚೆ ಮಾಡಬೇಕು, ಪೋಷಕಾಂಶಗಳು ಅದರಲ್ಲಿ ನಾವು ಹಾಕಿದಂಥ ಪೋಷಕಾಂಶಗಳಲ್ಲಿ ಇದ್ದುದನ್ನು ಇದು ಮಾಡಿ. ಈಗ ಕೆಲವರು ಹೇಳ್ತಾರೆ, ಒಂದು ನಮ್ಮಲ್ಲಿ ದನದ ಕೊಟ್ ದನದ ಗೊಬ್ಬರ ಇದೆ, ಕೊಟ್ಟಿಗೆಯಲ್ಲಿ ಹಾಕೊಂಡಿರೋದು ಹತ್ತು ಟ್ರ್ಯಾಕ್ಟರ್ ಇದೆ, ಇಪ್ಪತ್ತು ಟ್ರ್ಯಾಕ್ಟರ್ ಇದೆ, ನಾವು ಹಾಕೊಂಡು ಇಟ್ಕೊಂಡಿರ್ತೇವೆ ಅದನ್ನು ಅಂತ. ಅಂಥದಕ್ಕೆ ಅದು ಬಹಳ ದಿವಸ ಆಗಿದ್ರೆ ಅದಕ್ಕೆ ಎರೆಹುಳ ಗೊಬ್ಬರ ಹಾಕಿಬಿಟ್ಟು ಅದರ ಅದರ ಮೌಲ್ಯವರ್ಧನೆಯನ್ನು ಮಾಡ್ಕೊಳ್ಬೋದು, ಮಾಡ್ಲಿಕ್ಕೆ ಸಾಧ್ಯ ಸಾಧ್ಯ ಇದೆ. ಆದ್ರೆ ಹದಿನಾರು ಪೋಷಕಾಂಶಗಳು ಬರ್ತಾ ಅಂತ ನಾನು ನಿಮಗೆ ಮಾತ್ರ ಅದಕ್ಕೆ ಕನ್ವಿನ್ಸ್ ಮಾಡೋಕ್ಕೆ ಆಗುದಿಲ್ಲ. ಅದರಲ್ಲಿ ಕೊಟ್ಟ ಅದು ತಿನ್ನುವಂತ ವಸ್ತುವಿನಲ್ಲಿ ಹದಿನಾರು ಪೋಷಕಾಂಶಗಳಿದ್ರೆ ಅದನ್ನು ಹದಿನಾರು ಅದನ್ನು ಜಾಸ್ತಿ ಮಾಡೋದು ಮೌಲ್ಯವರ್ಧನೆ ಮಾಡ್ತದೆ. ಆದ್ರಿಂದ ಎರೆಹುಳ ಗೊಬ್ಬರ ಬೇಕು, ಅದನ್ನು ಎಷ್ಟು ಬೇಕೋ ಅಷ್ಟೇ ಉಪಯೋಗಿಸಬೇಕು. ಅದರ ಜೊತೆಗೆ ಹದಿನಾರು ಪೋಷಕಾಂಶಗಳಿರುವ ಗೊಬ್ಬರಗಳನ್ನು ಕೂಡ ನಾವು ಕೊಟ್ಟರೆ ಉತ್ತಮವಾದ ಇಳುವರಿಯನ್ನು ಪಡೆಯಬಹುದು. ಇಷ್ಟು ಹೇಳಿ ನಾನು ನಮ್ಮ ಇದರಲ್ಲಿ ಇನ್ನೂ ಏನಾದರೂ ನಿಮಗೆ ಸಂಶಯ ಇದ್ದರೆ ದಯಮಾಡಿ ಕೆಳಗೆ ತೋರಿಸಿದ ನಂಬರಿಗೆ ಫೋನ್ ಮಾಡಿ. ನಾನು ನಿಮಗೆ ಎಲ್ಲ ಇನ್ನೂ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡಲಿಕ್ಕೆ ತಯಾರಿದ್ದೇನೆ. ಧನ್ಯವಾದಗಳು.